ಸಿಂಪಲಾಗಿ ಕುಷ್ಕ ರೈಸ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. Hi friends, welcome back to Nimmaluckyvlogs Kannada YouTube channel. ನನ್ನ ಚಾನಲಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಾದರೆ ರೆಸಿಪಿ ಏನು ಅಂತ ಕೇಳ್ತೀರಾ? ಈಗ ವೆಜಿಟೇರಿಯನ್ಸ್ ಎಲ್ಲ ಇರ್ತಾರಲ್ವ, ಅಂಥವರಿಗೆಲ್ಲ ಬಿರಿಯಾನಿ ಎಲ್ಲ ತಿನ್ನಬೇಕು ಅಂತ ಆಸೆ ಇರುತ್ತಲ್ವ, ಅಂಥವರಿಗೋಸ್ಕರ ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸಿಂಪಲಾಗಿ ಕುಷ್ಕ ರೈಸ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ನಿನ್ನೆ ನೈಟ್ ಬಂದುಬಿಟ್ಟು ನಾನು ಕುಷ್ಕ ರೈಸ್ನ ಮಾಡಿದ್ದೆ. ಆ ವಿಡಿಯೋನ ಬಂದುಬಿಟ್ಟು ನಾನು ಇಲ್ಲಿ ಲಾಂಗ್ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಶಾರ್ಟ್ ವಿಡಿಯೋನಲ್ಲಿ ನಾನು ಇದನ್ನು ಈ ರೆಸಿಪಿನ ಶೇರ್ ಮಾಡಿಲ್ಲ. ಯಾಕೆಂದರೆ ಇನ್ ಡೀಟೇಲ್ ಆಗಿ ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಈ ಲಾಂಗ್ ವ್ಲಾಗ್ನಲ್ಲಿ ನಾನು ಕುಷ್ಕ ರೈಸ್ ರೆಸಿಪಿನ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ರೆಸಿಪಿ ವಿಡಿಯೋನ ನೋಡ್ಕೊಂಡು ಬಂದುಬಿಡಿ, ಮತ್ತೆ ಅದಾದಮೇಲೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. Okay, bye.
ಕುಷ್ಕ ರೈಸ್ ಮಾಡೋದಕ್ಕೆ ಯಾವುದೇ ರೀತಿ ರುಬ್ಬಿರುವಂಥ ಮಸಾಲೆ ಅವಶ್ಯಕತೆ ಇರೋಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಈ ರೀತಿ ಕುಟ್ಕೊಂಡು ತಯಾರಿಸ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಕುಕ್ಕರಿಗೆ ಒಂದು ಚಮಚ ತುಪ್ಪ, ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಎಲ್ಲ ಪಲಾವ್ ಸ್ಪೈಸಸ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ, ಕಸೂರಿ ಮೇಥಿ, ಪಲಾವ್ ಎಲೆ, ಒಂದು ಏಲಕ್ಕಿ, ಇದ್ರ ಜೊತೆಗೆ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಸ್ಕಿಪ್ ಮಾಡ್ಬೋದು. ಇಲ್ಲಿ ಒಂದು ಈರುಳ್ಳಿನ ನಾನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕಾಗತ್ತೆ. ಬೇಗ ಕಲರ್ ಚೇಂಜ್ ಆಗಬೇಕು ಅಂದರೆ ಸ್ವಲ್ಪ ಉಪ್ಪು, ಅರಿಶಿನದ ಪುಡಿ ಹಾಕಿದರೆ ಬೇಗ ಕಲರ್ ಚೇಂಜ್ ಆಗುತ್ತೆ. ಇದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ನಾವು ಹುರ್ಕೋಬೇಕಾಗತ್ತೆ. ಇಲ್ಲಿ ನಾನು ಎರಡು ಟೊಮೊಟೊನ ಬಳಸ್ತಾ ಇದ್ದೀನಿ. ಎರಡು ಟೊಮೊಟೊ ಹಾಕಿದ ತಕ್ಷಣವೇ ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ಹಾಗೆ ಖಾರದ ಪುಡಿ ಹಾಕ್ಕೊಂಡು ನಾವು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಇದಾದಮೇಲೆ ನಾನು ಇಲ್ಲಿ ಒಂದು ಕಪ್ಪಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಕುಷ್ಕ ರೈಸ್ ಮಾಡೋದಕ್ಕೆ ಮೊಸರು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಈ ರೀತಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಆದಮೇಲೆ ಸಣ್ಣಗೆ ಕಟ್ ಮಾಡಿಟ್ಕೊಂಡಿರುವಂಥ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ನಾನು ಇಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಮುಂಚೆನೇ ನಾನಿಲ್ಲಿ ನೀರನ್ನ ಕುದಿಸಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಎಷ್ಟು ಬೇಕೋ ಅಷ್ಟು ಅಕ್ಕಿನ ನಾವು ಹಾಕ್ಕೊಂಡು ಅದಕ್ಕೆ ಬೇಕಾಗಿರುವಷ್ಟು ನೀರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ನ ಮುಚ್ಚಿಟ್ಬಿಟ್ಟು ಒಂದು ವಿಸಲ್ನ ಕೂಗಿಸ್ಕೊಳ್ಳೋದು ಅಷ್ಟೇ. ಇದು ವೆಜಿಟೇರಿಯನ್ಸ್ಗಾಗಲಿ ನಾನ್ ವೆಜಿಟೇರಿಯನ್ಸ್ಗಾಗಲಿ ತುಂಬಾ ಇಷ್ಟ ಆಗುತ್ತೆ. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ ನೋಡಿ. ಟೇಸ್ಟ್ ವೈಸ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಪಟ್ ಅಂತ ಯಾರಿಗೆಲ್ಲ ಬಿರಿಯಾನಿ ತಿನ್ನಬೇಕು ಅಂತೆಲ್ಲ ಆಸೆ ಆಗುತ್ತಲ್ವ, ಲೈಕ್ ವೆಜಿಟೇರಿಯನ್ಸ್ ಈ ರೀತಿಯವ್ರಿಗೆಲ್ಲ, ಅವರು ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಉದುರುದ್ರಾಗಿ ನೋಡಿ, ಆ ಟೆಕ್ಸ್ಚರ್ ಆಗ್ಬೋದು, ಕಲರ್ ವೈಸ್ ಆಗ್ಬೋದು, ಸಖತ್ತಾಗಿ ಬಂದಿದೆ. ನಾನು ನೈಟು ಚಿಕನ್ ಸಾಂಬಾರು ಮಾಡಿದ್ದೆ, ಅದ್ರ ಜೊತೆಗೆ ನಾನು ಇದನ್ನು ಶ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂದರು ಅಂತಲೇ ಹೇಳ್ಬೋದು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್. ನನ್ನ ಮಗಳಿಗೆ ಡ್ಯಾನ್ಸ್ ಕಾಸ್ಟ್ಯೂಮ್ ಹೇಳಿದರು ಅಂತ ಹೇಳಿ ಕಾಸ್ಟ್ಯೂಮ್ ಹುಡ್ಕೋದಕ್ಕೆ ಅಂತ ಹೇಳಿ ಸ್ವಲ್ಪ ಶಾಪಿಂಗು ಕೂಡ ಹೋಗಿದ್ವಿ. ಬಟ್ ನಾವು ಹೋಗಿದ್ದೇ ಏನಕ್ಕೋ ಅದಾಗಿದ್ದೇ ಒಂದು. ನನ್ನ ಮಗಳಿಗೆ ಕೊನೆಗೂ ಕಾಸ್ಟ್ಯೂಮ್ ಸಿಗಲೇ ಇಲ್ಲ. ಆನ್ಲೈನಲ್ಲಿ ಆರ್ಡ್ರ್ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಆನ್ಲೈನಲ್ಲಿ ಆರ್ಡ್ರ್ ಮಾಡಬೇಕು. ಹಾಗೆ ಮನೆಗೆ ಸ್ವಲ್ಪ ಕೆಲವೊಂದು ಐಟಮ್ಗಳೆಲ್ಲ ಬೇಕಿತ್ತು, ಅದನ್ನೆಲ್ಲ ತೊಗೊಂಡು ಬಂದ್ವಿ. ಹಾಗೆ ನಾವು ಸ್ವಲ್ಪ ಡಿಮಾರ್ಟಿಗೆ ಕೂಡ ಹೋಗಿದ್ವಿ. ಅಲ್ಲಿ ಯಾವುದೇ ರೀತಿ ವೀಡಿಯೋ ಮಾಡ್ಕೊಳ್ಳೋ ಆಗಿಲ್ಲ ಅಲ್ವಾ, ಜಸ್ಟ್ ಸಿಂಪಲಾಗಿ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಫುಲ್ಲು ಯಾವುದೇ ರೀತಿ ವೀಡಿಯೋನ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ನನ್ನಿಂದ. ಡಿಮಾರ್ಟಲ್ಲಿ ಕೂಡ ಶಾಪಿಂಗ್ ಮಾಡಿಕೊಂಡು ಸ್ವಲ್ಪ ತರಕಾರಿಗಳು, ಸೊಪ್ಪು ಎಲ್ಲ ತೊಗೊಂಡು ಬರಬೇಕಿತ್ತು ಮನೆಗೆ ಅಂತ. ಹಾಗೆ ಬಾಗಲಗುಂಟೆ ರೋಡಲ್ಲೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಹೋದ್ವಿ. ಹೋಗ್ತಾ ಏನಾಗೋಯ್ತು ಅಂದರೆ ನನ್ನ ಚಿಕ್ಕ ಮಗಳಿಗೆ ನಿದ್ದೆ ಬಂದುಬಿಟ್ಟಿದೆ ಫುಲ್ಲು. ಹಂಗೆ ನಾನು ಎತ್ಕೊಂಡಿರ್ಬೇಕಾದ್ರೆ ನಾವು ಅನ್ಫಾರ್ಚುನೇಟ್ಲಿ ಕಾರ್ ತೊಗೊಂಡು ಹೋಗಿರಲಿಲ್ಲ, ಬೈಕ್ ತೊಗೊಂಡು ಹೋಗಿದ್ವಿ. ಸ್ವಲ್ಪ ಎಲ್ಲ ಕಡೆ ಪಾರ್ಕಿಂಗ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಬೈಕ್ ತೊಗೊಂಡು ಹೋಗಿದ್ವಿ. ಹಾಗಾಗಿ ಏನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ನಾನು ತರಕಾರಿ ತೊಗೊಳ್ಳೋದು ಅದೆಲ್ಲ ವೀಡಿಯೋ ಮಾಡ್ಕೋಬೇಕು ಅಂತಲೇ ಅಂದ್ಕೊಂಡೆ, ಆಗಲೇ ಇಲ್ಲ. ಹಾಗೆ ಫ್ರೆಶ್ಶಾಗಿ ಬಂದುಬಿಟ್ಟು ನುಗ್ಗೆ ಸೊಪ್ಪು ಅಲ್ಲಿ ಮಾರ್ತಾಯಿದ್ರು, ತೊಗೊಂಡ್ವಿ. ತುಂಬ ಅಂದರೆ ತುಂಬ ಫ್ರೆಶ್ ಆಗಿತ್ತು. ಅವಾಗಿನ್ನೂ ಬಿಡಿಸ್ಕೊಂಡು ಬಂದಿದ್ರು ಅಂತ ಕಾಣುತ್ತೆ, ತುಂಬಾ ಚೆನ್ನಾಗಿತ್ತು. ಅದನ್ನು ಕುತ್ಕೊಂಡು ನಾನು ನನ್ನ ಹಸ್ಬೆಂಡು ಬಿಡಿಸ್ಕೊಂಡು ಮಾತಾಡಿಕೊಂಡು ಕುತ್ಕೊಂಡಿದ್ವಿ.
ಹಲೋ ಫ್ರೆಂಡ್ಸ್, welcome back. ಈಗಿನ ಜಸ್ಟ್ ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಏನಾಯಿತು ಅಂದರೆ ನಾವು ಹೋಗಿದ್ದೆ ಒಂದಕ್ಕೆ, ಬಟ್ ಅದಾಗಿದ್ದೆ ಇನ್ನೊಂದು. ನಾವು ನನ್ನ ಮಗಳಿಗೆ ಇಂಡಿಪೆಂಡೆನ್ಸ್ ಡೇಗೆ ಕಾಸ್ಟ್ಯೂಮ್ ಹೇಳಿದ್ದಾರೆ ಡ್ಯಾನ್ಸಿಗೆ, ಅದನ್ನು ತೊಗೊಂಡು ಬರೋಣ ಅಂತ ಹೋಗಿದ್ದು. ಬಟ್ ಏನಾಗೋಯ್ತು ಅಂದರೆ ನನ್ನ ಚಿಕ್ಕ ಮಗಳು ಮಲ್ಕೊಂಡ್ಬಿಟ್ಲು. ಅದು ಅಲ್ಲದೆ ಅಲ್ಲಿ ನಾವು ಹೋಗಿದ್ದ ಜಾಗದಲ್ಲಿ ಅವಳಿಗೆ ಬೇಕಾಗಿರುವಂಥ ಡ್ರೆಸ್ ಸಿಗಲೇ ಇಲ್ಲ. ಹಾಗಾಗಿ ವಾಪಸ್ ಸ್ವಲ್ಪ ಮನೆಗೆ ತರಕಾರಿ ಮತ್ತು ಗ್ರಾಸರೀಸ್ ಎಲ್ಲ ಬೇಕಿತ್ತು, ಅದನ್ನಷ್ಟೇ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಈಗ ಅಡುಗೆ ಮಾಡಬೇಕು ನೈಟಿಗೆ. ನಾನು ನುಗ್ಗೆ ಸೊಪ್ಪೆಲ್ಲ ತೋರಿಸಿದ್ನಲ್ವ, ಅದನ್ನೆಲ್ಲ ಈ ರೀತಿ ಬಿಡಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ನುಗ್ಗೆ ಸೊಪ್ಪಿನ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಅದೆಲ್ಲ ತೊಗೊಂಡು ಬಂದಿದೆ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸುಸ್ತಾಗಿ ಹೋಗ್ಬಿಟ್ಟಿತ್ತು ಇವತ್ತೇನಾಗಿದೆ ಅಂದರೆ, ನಾನು ಬೆಳಗ್ಗೆ ಒನ್ ಟೈಮು ಒಂದು ಲೋಟ ಗಂಜಿ ಕುಡ್ದಿರೋದು ಅಷ್ಟೇ, ಊಟನೇ ಮಾಡಿಲ್ಲ ನಾನು ಹಾಗೆ ನನ್ನ ಮಗಳಿಬ್ರು. ಅದಕ್ಕೋಸ್ಕರ ಒಂದು ಸ್ವಲ್ಪ ಮಜ್ಜಿಗೆ ಕುಡಿದ್ಬಿಡೋಣ ಅಂತ ಹೇಳಿ ಕುಡ್ಕೊಳ್ತಾ ಇದ್ದೀನಿ. ಇದು ಕುಡಿದ್ಬಿಟ್ಟು ಪಟ ಪಟ ಅಂತ ಅಡುಗೆ ಮಾಡಿಬಿಡ್ತೀನಿ. ಇವಾಗ ನನ್ನ ಹಸ್ಬೆಂಡು ನೆಲ್ಲಿಕಾಯಿ ತೊಗೊಂಡು ಬಂದಿದ್ರು, ಸಿಕ್ಕಿದೆ ಅಂತ ಹೇಳಿಬಿಟ್ಟು. ನೋಡಿ ಈ ಥರ ಇದೆ, ಒಂದು ಸ್ವಲ್ಪ ಇದೆ, ಸ್ವಲ್ಪ ಸ್ವಲ್ಪ ಇದೆ. ಅದನ್ನು ಒಂದು ಸ್ವಲ್ಪ ಉಪ್ಪಿನಕಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡ್ತೀನಿ ನಾನು ಯಾವ ರೀತಿ ಉಪ್ಪಿನಕಾಯಿ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಸೊ ಮಕ್ಕಳು ಕೂಡ ತುಂಬ ಹಶ್ವಾಗಿದೆ ಅಂತ ಹೇಳಿದರು, ಪಾಪ ಅವರಿಗೂ ಏನು ಹಾಲು ಗೀಲು ಏನು ಕೊಟ್ಟೇ ಇಲ್ಲ. ಸೊ ಬೇಗ ಬೇಗ ಅಡುಗೆ ಮಾಡಿಬಿಡ್ತೀನಿ. ಈಗಿನ ಜಸ್ಟು ಬಂದೆ, ಪಾತ್ರೆ ಎಲ್ಲ ವಾಶ್ ಮಾಡಿದೆ. ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಪಟ ಪಟ ಅಂತ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ಓಕೆನಾ?
ಇಲ್ಲಿ ನಾನು ಅಡುಗೆಗೆ ಬಂದ್ಬಿಟ್ಟು ಇವತ್ತು ನೈಟು ನುಗ್ಗೆ ಸೊಪ್ಪಿನ ಪಲ್ಯ, ಚಪಾತಿ, ಟೊಮೆಟೊ ಗೊಜ್ಜು, ರೈಸ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಸುಸ್ತಾಗೋಗ್ಬಿಟ್ಟಿತ್ತು. ಬೇಗ ಅಡುಗೆ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ರೆ ಸಾಕಪ್ಪ ಅಂತ ಅನ್ನೋಷ್ಟು ಸುಸ್ತಾಗಿತ್ತು. ಇದ್ರ ಜೊತೆಗೆ ಸ್ವಲ್ಪ ತಲೆ ಕೂಡ ಸುತ್ತದಂಗೆ ಆಗ್ತಿತ್ತು. ಏನೂ ಊಟ ಮಾಡಿರಲಿಲ್ಲ ನಾನು. ಟೀ ಕಾಫಿ ಎಲ್ಲ ಬಿಟ್ಟು ತುಂಬ ದಿನ ಆಗಿತ್ತು. ಟೀ ಕಾಫಿ ಕುಡಿತಾ ಇಲ್ಲ ಅಲ್ವಾ, ಹಾಗಾಗಿ ಒಂದು ಜೋಳ ಇತ್ತು, ಅದನ್ನು ಬೇಯಿಸ್ಬಿಟ್ಟು ತಿನ್ನೋಣ ಅಂತ ಅಂದ್ಕೊಂಡು ಬೇಯಿಸ್ತಾ ಇದ್ದೀನಿ. ಬಟ್ ಕೊನೆಗೂ ನಾನು ಅದನ್ನು ಬೇಯಿಸ್ಬಿಟ್ಟು ತಿನ್ನೋಕ್ಕಾಗಲೇ ಇಲ್ಲ. ಮಕ್ಳಿಗೆ ಮಾತ್ರ ಕೊಟ್ಬಿಟ್ಟು ನಾನು ಅಡುಗೆ ಮಾಡ್ತಾಯಿದ್ದೆ. ಇತ್ತೀಚೆಗೆ ಸ್ವಲ್ಪ ದಿನ ವ್ಲಾಗ್ನ ನಾನು ಲೇಟಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಕಾರಣ ಬಂದುಬಿಟ್ಟು ನನ್ನ ಹತ್ರ ಈಗ ಪ್ರೆಸೆಂಟು ಮೈಕ್ ಇಲ್ಲ. ಸೊ ವಾಯ್ಸ್ ನಿಮಗೆ ಕ್ಲಿಯರಾಗಿ ಕೇಳಿಸ್ಬೇಕು ಅಂದರೆ ಅದು ಮೈಕ್ ಇದ್ದರೆ ಮಾತ್ರನೇ ಸಾಧ್ಯ. ನನ್ನ ಹತ್ರ ಒಂದು ವಯರ್ ಮೈಕ್ ಇದೆ, ಬಟ್ ಅದು ನನ್ನ ಫೋನಿಗೆ ಕನೆಕ್ಟ್ ಆಗೋದಿಲ್ಲ. ಹಾಗಾಗಿ ನಾನು ಒಂದು ವಯರ್ಲೆಸ್ ಮೈಕ್ನ ಕೂಡ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಈ ವೀಕಲ್ಲಿ ಅಥವಾ ನೆಕ್ಸ್ಟ್ ವೀಕಲ್ಲಿ ಪರ್ಚೇಸ್ ಮಾಡಿಬಿಡ್ತೀನಿ. ಈ ಮೈಕೆಲ್ಲ ತೊಗೊಂಡಾದಮೇಲೆ ನಾನು ಸಾಕಷ್ಟು ಫನ್ನಿ ವೀಡಿಯೋಸ್ ಎಲ್ಲ ಮಾಡಬೇಕು ಫ್ಯಾಮಿಲಿ ಒಟ್ಟಿಗೆ ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ದೀನಿ. ಅದಕ್ಕೆ ಅದನ್ನು ಕೂಡ ಆದಷ್ಟು ಬೇಗ ಸಾಧ್ಯ ಆಗಲಿ ಅಂತ ಹೇಳಿ ದೇವ್ರನ್ನ ಪ್ರೇ ಮಾಡ್ತಾ ಇದ್ದೀನಿ. ನೋಡೋಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನು ಮೈಕ್ನ ತೊಗೊಂಡು ನಾನು ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಹೊರಗಡೆ ಎಲ್ಲ ಹೋಗಿ ವೀಡಿಯೋ ಮಾಡುವಂಥದ್ದು ಈ ರೀತಿ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಬ್ಲೆಸ್ ಮಾಡಿ ಫ್ರೆಂಡ್ಸ್.
ಸೊ ಇವಾಗಿನೂ ಅಡುಗೆ ಎಲ್ಲ ಮುಗೀತು ಫ್ರೆಂಡ್ಸ್. ಸುಸ್ತಾಗ
ಸುಮಾರು ಒನ್ ಆ್ಯಂಡ್ ಹಾಫ್ ಅವರ್ ಆಗಿರ್ಬೋದು.
ನೋಡ್ಬಿಡೋಣ ಏನೇನು ಅಡುಗೆ ಮಾಡಿದ್ದೀನಿ ಅಂತ. ಇವಾಗ ಬನ್ನಿ ಇಲ್ಲಿ ತೋರಿಸ್ತೀನಿ. ರೈಸ್ ಮಾಡಿದ್ದೀನಿ, ಬಿಸಿ ಬಿಸಿ ರೈಸು ಆ್ಯಂಡ್ ಚಪಾತಿ. ಚಪಾತಿಗೆ ಚಪಾತಿ ಜೊತೆಗೆಲ್ಲ ಇದು ಸೈಡಿಗೆ ಸ್ವೀಟ್ ಕಾರ್ನ್ ಬೇಯಿಸಿದ್ದೆ ಅಲ್ವಾ, ಅದು ಒಂದು. ಆ್ಯಂಡ್ ಚಪಾತಿ ಜೊತೆಗೆ ಪಲ್ಯ, ನುಗ್ಗೆ ಸೊಪ್ಪಿನ ಪಲ್ಯ. ನನ್ನ ಹಸ್ಬೆಂಡ್ ಫೇವ್ರೆಟ್ ಇದು ನುಗ್ಗೆ ಸೊಪ್ಪಿನ ಪಲ್ಯ. ಆ್ಯಂಡ್ ಟೊಮೆಟೊ ಗೊಜ್ಜು ಮಾಡಿದ್ದೆ, ಸ್ವಲ್ಪ ಇಷ್ಟೇ ಮಾಡಿದ್ದೆ. ಆ್ಯಂಡ್ ಇದು ಬಂದು ಬೆಳಗ್ಗೆದು ಸಾಂಬಾರು, ಇವತ್ತು ಬೆಳಗ್ಗೆದು ಸಾಂಬಾರು. ಸೊ ಇದಿಷ್ಟು ಇವತ್ತಿನ ನೈಟ್ ಊಟಕ್ಕೆ ಫ್ರೆಂಡ್ಸ್. ಈಗ ಊಟ ಮಾಡಿ ಮಲ್ಕೊತೀವಿ.
ಇನ್ನು ನಾನು ಈ ವಿಡಿಯೋದಲ್ಲಿ ಒಂದು ಗಿಡದ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ವಿಡಿಯೋ ಲೆಂತ್ ಜಾಸ್ತಿ ಆಗ್ತಿರೋದ್ರಿಂದ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇವತ್ತಿನ ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. See you in the next vlog. Take care. Thank you friends. Bye.